Sharavana ಅವರು.
ಸನ್ಮಾನ್ಯ ಸಭಾಪತಿಗಳೇ, ಕರ್ನಾಟಕ ಅತ್ಯವಶ್ಯಕ ಸೇವೆಗಳ ನಿರ್ವಹಣೆ ತಿದ್ದುಪಡಿ ವಿಧೇಯಕ ಏನು ನಮ್ಮ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರನ್ನ ಯಾವಾಗಲೂ ಕೂಡ ಅವ್ರನ್ನ ನಾವು ಬೇರೆ ರೀತಿಯಲ್ಲೇ ನೋಡ್ತೀವಿ. ಅವ್ರು ಯಾವುದೇ ಇಲಾಖೆಯಲ್ಲಿ ನಿಭಾಯಿಸಲಿ, ಅಂದರಿಗೂ ಮೆಚ್ಚಿನ ಅನಂತರಾಮಯ್ಯ ಅಂದರೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಅಂತ ನಾವು ಹೇಳ್ತೀವಿ. ಯಾಕೆಂದರೆ ಕನ್ನಡದಲ್ಲಿ ಎಲ್ಲರಿಗೂ ಕೂಡ ಪ್ರೀತಿಯಿಂದ, ಎಲ್ಲರನ್ನೂ ಪ್ರೀತಿಯಿಂದ ನೋಡುವಂಥ ಯಾರಾದರೂ ಒಬ್ಬರು ರಾಜ್ಯದಲ್ಲಿ ಸಚಿವರಿದ್ರೆ ಅದು ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರು. ನಾವು ಅವ್ರನ್ನ ಅದೇ ರೀತಿಯಲ್ಲೇ ನೋಡ್ತೀವಿ. ಅವ್ರು ಯಾವುದೇ ಇಲಾಖೆನ ನಿಭಾಯಿಸಲಿ, ಯಾರೇ ವ್ಯಕ್ತಿ ಹೋಗ್ಲಿ, ಅವರು ಸ್ಪಂದಿಸುವಂಥ ಒಂದು ಗುಣ ಅವರಲ್ಲಿ ಇದೆ. ಅದರಿಂದ ಅಂದರಿಕೆ ಮೆಚ್ಚಿನ ಮಂಚಿವಾಲು ಅಲ್ಲ, ಇರಲಿ. ನಾನು ಹೇಳ್ತಾ ಇರತಕ್ಕಂಥದ್ದು ಸಭಾಪತಿಗಳೇ, ರಾಮಲಿಂಗಾರೆಡ್ಡಿ ಸಾಹೇಬರು, ನೀವು ಇಂಥ ಒಂದು ವಿಧೇಯಕವನ್ನು ತಿದ್ದುಪಡಿಯನ್ನು ತಂದಿರತಕ್ಕಂಥದ್ದು ಅದು ನಿಮ್ಮ ವಿವೇಚನೆಗೆ ಬಂದು ಇದು ಆಗ್ತಾ ಇದೆ ಅನ್ನೋದು ನನಗೆ ಪ್ರಶ್ನೆ ಆಗ್ಬಿಟ್ಟಿದೆ. ಯಾಕೆಂದರೆ ತಮಗೂ ಗೊತ್ತಿದೆ, ಐನೂರು ಫೈವ್ ಹಂಡ್ರೆಡ್ ಕ್ರೋರ್ಸ್ ಅಲ್ಲ, ಮೊನ್ನೆ ರೆಕಾರ್ಡ್ ಬ್ರೇಕ್ ಅಂತ ಹೇಳ್ತಾ ಇದ್ರಲ್ಲ ಟಿಕೆಟು, ಐನೂರು ಕೋಟಿ ಅಂದ್ರಿ. ಮೂರುವರೆ ಕೋಟಿ ಸರ್ಕಾರ ಅದನ್ನು ಸಾಲ ಕೊಡಬೇಕಾರೋ ದುಡ್ಡು ಇದ್ರೂ ಸಹ ಐನೂರು ಕೋಟಿಯನ್ನು ಮುಖ್ಯಮಂತ್ರಿಗಳು ಬಂದು ಅದನ್ನು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದನ್ನು ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ. ನನಗೆ ಖುಷಿ ಇದೆ. ಯಾಕೆಂದರೆ ಶಕ್ತಿ ಯೋಜನೆಯನ್ನು ತಂದು ತಾವು ನಮ್ಮ ದೇಶದಲ್ಲಿರತಕ್ಕಂಥ ನಾರಿಯರು ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ ಅಂತ ಕರಿತೀವಿ ಅಂತ ಮಹಿಳೆಯರಿಗೆ ವಿಶೇಷವಾದ ಯೋಜನೆಯನ್ನು ತಂದು ಕೊಟ್ಟಿದ್ದೀರಿ. ಆ ಶಕ್ತಿ ಯೋಜನೆ ಯಶಸ್ವಿಗೆ ಕಾರಣಕರ್ತರು ಯಾರು? ಆ ಕಾರಣಕರ್ತರು ಯಾರು? ಅದೇ ಚಾಲಕರು. ಅವ್ರನ್ನ ಚಾಲಕರು ಚಾಲಕರು ಅನ್ನೋದಕ್ಕಿಂತ ನಾವು ನಮ್ಮ ಸಾರಥಿಗಳು ಅಂತ ಹೇಳ್ತೀವಿ ನಾವು. ಅವರು ಸಾರಥಿಗಳು. ನಾವು ನಮ್ಮಲ್ಲಿ ನಾಲ್ಕೈದು ವೆಹಿಕಲ್ ಇದ್ರು ಇರುತ್ತೆ, ಮನೆಗಳಲ್ಲಿ ಇರುತ್ತೆ, ಬೇರೆ ಕಡೆ ಹೋಗ್ತೀವಿ. ಆದರೆ ನಾವು ಯಾಕೆ ಡ್ರೈವ್ ಮಾಡಲ್ಲ? ನಾವ್ಯಾಕೆ ಚಾಲಕರನ್ನ ಇಟ್ಕೊಂಡು ನಾವು ಮುಂದಕ್ಕೆ ಹೋಗ್ತೀವಿ? ನಮ್ಮಲ್ಲಿರತಕ್ಕಂಥ ಟೆನ್ಷನ್ನು, ಅವ್ರು ಹೇಳಿದ್ರಲ್ಲ ಆಗಲೇ ಬಿ ಪಿ ಅಂದರು, ಬ್ಲಡ್ ಪ್ರೆಷರ್ಗೆ ಅರ್ಶಿನ ಕುಂಕುಮ ಎರಡೂ ಕೂಡ ನಮ್ಮ ಜಗತ್ತಲ್ಲಿ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಯಾವ ಥರ ನಾವು ಸ್ವೀಕಾರ ಮಾಡ್ತೀವೋ ಹಾಗೆ ಬಿ ಪಿ ಶುಗರನ್ನು ಸ್ವೀಕಾರ ಮಾಡುವಂಥ ಒಂದು ಪರಿಸ್ಥಿತಿಗೆ ನಾವೆಲ್ಲ ಕೂಡ ಬಂದ್ಬಿಟ್ಟಿದ್ದೀವಿ ಮುಖ್ಯಮಂತ್ರಿಗಳೇ. ಅದರಿಂದ ಪ್ರತಿ ಕ್ಷಣದಲ್ಲಿ ಕೂಡ ಇಂಚಿಂಚಿಗೂ ಪ್ರೆಷರ್ನ ಇಟ್ಕೊಂಡು ಟೆನ್ಷನ್ ಲೈಫಲ್ಲಿ ಬದುಕಬೇಕಲ್ಲ. ಒಂದು ಫೋನ್ ಬಂದರು, ಸಿಹಿ ಸುದ್ದಿ ಬಂದರೂ ಟೆನ್ಷನ್ನೇ, ಕಹಿ ಸುದ್ದಿ ಬಂದರೂ ಟೆನ್ಷನ್ನೇ. ಆ ಟೆನ್ಷನ್ ಫ್ರೀ ಆಗಬೇಕು ಅಂತೇಳಿ ನಾವು ಚಾಲಕರನ್ನ ಇಟ್ಕೊಂಡು ನಾವು ಮುಂದಕ್ಕೆ ಹೋಗ್ತೀವಿ ಕಾರ್ಗಳಲ್ಲಿ, ಅಲ್ವಾ? ಬಸ್ಸುಗಳಲ್ಲಿ ಅವರು ಎಲ್ಲಿ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಲಿ, ನೆರೆ ರಾಜ್ಯಕ್ಕೂ ಹೋಗ್ತಾರೆ, ನಮ್ಮ ರಾಜ್ಯದಲ್ಲಿ ಇರ್ತಾರೆ, ಬೆಂಗಳೂರಲ್ಲಿ ಸಂಚಾರ ಮಾಡ್ತಾರೆ. ಎಲ್ಲರನ್ನು ಸುರಕ್ಷಿತವಾಗಿ ಕರ್ಕೊಂಡು ಹೋಗಿ ಅವರು ಬೇಕಾದ ಜಾಗಕ್ಕೆ ಮುಟ್ಟಬೇಕಾಗಿದ್ರೆ ಅವರು ಕೂಡ ಭಾಳ ಟೆನ್ಷನ್ ಲೈಫಲ್ಲೇ ಕೆಲಸ ಮಾಡಬೇಕಾಗ್ತದೆ. ಅದು ಕಂಡಕ್ಟರ್ ಆಗಲಿ, ಡ್ರೈವರ್ ಆಗಲಿ, ಯಾರೇ ಆಗಲಿ, ನಿಮ್ಮ ಈ ಇಲಾಖೆಯ ಸಿಬ್ಬಂದಿ ವರ್ಗದವ್ರು ಯಾರೇ ಇರಲಿ, ಬಟ್ ಅವರನ್ನು ತಾವು ಈ ಥರ ಎಸ್ಮಾ ತಂದು ಹತ್ತು ವರ್ಷಕ್ಕೆ ಮುಂದುವರಿಸ್ತೀನಿ ಅಂತ ಹೇಳಿ ಇದಕ್ಕೊಂದು ಮಸೂದೆಯನ್ನು ತಂದಿರತಕ್ಕಂಥದ್ದು ಎಷ್ಟು ಮಾತ್ರ ಸರಿ? ನೀವು ಬಹುಮತ ಇದೆ, ನಿಮ್ಮ ಸರ್ಕಾರಕ್ಕೆ ಬಹುಮತ ಇದೆ, ನಿಮಗೂ ಬಹುಮತ ಇದೆ, ಆದರೆ ಮಾನವೀಯತೆಯ ದೃಷ್ಟಿಯಿಂದ ಸಹಮತನೂ ಬೇಕಲ್ವಾ? ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗೆಲ್ಲಬೇಕಲ್ವಾ? ಇದು ಎಷ್ಟು ಮಾತ್ರ ಸರಿ ಅನ್ನೋದು ನನ್ನ ಪ್ರಶ್ನೆ. ಬಹುಶಃ ಅದು ನಿಮ್ಮ ಇಲಾಖೆಯಲ್ಲಿ ನಿಮ್ಮ ಮಾತಿಗೆ ಯಾರು ಬೇಡ ಅಂತ ಹೇಳಲ್ಲ, ಆದರೆ ಇದನ್ನು ಮರುಪರಿಶೀಲನೆ ಮಾಡಬೇಕು. ಇದು ನನಗೆ ಯಾಕೋ ಅದು ಸರಿ ಅಂತ ಅನಿಸಿಲ್ಲ. ಯಾಕಂದರೆ ಅವರೆಲ್ಲ ಕೂಡ ಬಡಜೀವಿಗಳು, ಕಷ್ಟಪಟ್ಟು ಬೆಳಿಗ್ಗೆ ಬಂದು ಸಾಯಂಕಾಲವರೆಗೂ ದುಡಿದು ಹೋಗೋರು. ನಿಮ್ಮ ಹಿರಿಯ ಅಧಿಕಾರಿಗಳಿಗೆ ಭಾಳಷ್ಟು ಜನ ಕಿರುಕುಳ ಕೊಡೋದು ಇದೆ, ಅದನ್ನು ಕೂಡ ನೋಡಿದ್ದೀನಿ. ಇಲಾಖೆಯಲ್ಲಿ ಭಾಳ ಜನ ಇದ್ದಾರೆ, ಕಂಪ್ಲೇಂಟ್ಸ್ ಬರ್ತಾನೆ ಇರ್ತದೆ. ಅಂಥದ್ರಲ್ಲಿ ತಾವು ಕರೆದು ಮಾತಾಡಿ ಸ್ಪಂದಿಸು ಸ್ಪಂದಿಸಿದ್ರೆ ಅವ್ರು ಅದಕ್ಕಿಂತ ಏನು ಸರ್ಕಾರಕ್ಕಿಂತ ಅವರೇನು ದೊಡ್ಡವರಲ್ಲ. ಅವರನ್ನ ಕಂಟ್ರೋಲಿಗೆ ತರಬೇಕು ಅನ್ನೋದಕ್ಕೋಸ್ಕರ ಇಂಥ ಕಾನೂನನ್ನ ತರಬೇಕು ಅನ್ನೋದು ಇದು ಸಮಂಜಸ ಅಲ್ಲ ಅನ್ನೋದು ನನ್ನ ಭಾವನೆ. ದಯಮಾಡಿ ತಾವು ಇದನ್ನು ಮರುಪರಿಶೀಲನೆ ಮಾಡಬೇಕು. ಇದಕ್ಕೆ ಈ ಕಾಯ್ದೆ ಬೇಕಾ ಅನ್ನೋದನ್ನ ತಾವು ಯೋಚನೆ ಮಾಡಬೇಕು. ತಪ್ಪು ಮಾಡೋರಿಗೆ ಶಿಕ್ಷೆ ಕೊಡಬೇಕು, ಇಲ್ಲ ಅಂತ ಹೇಳಲ್ಲ. ಯಾವಾಗಲೂ ಸ್ಕೂಲ್ ಮೇಸ್ಟ್ರು ಹೇಳ್ತಾ ಇರ್ತಾರೆ, ಕೈಯಲ್ಲಿ ಒಂದು ಏನು ಇಟ್ಕೊಂಡಿರ್ತಾರಲ್ಲಣ್ಣ ಬೆತ್ತ, ಹೊಡಿತೀನಿ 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 ಅಂತ ಹೇಳ್ತಾ ಇರ್ತಾರೆ, ಬಟ್ ಹೊಡಿಯಲ್ಲ. ಆದ್ರೆ ಮಕ್ಕಳಿಗೆ ಪಾಠ ಮಾತ್ರ ಚೆನ್ನಾಗಿ ಕಳಿಸ್ಕೊಡ್ಬೇಕಾಗ್ತದೆ. ಅಂತ ರೀತಿಯಲ್ಲಿ ನೀವು ಕೂಡ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಗೆ ನಾನು ಮರುಪರಿಶೀಲನೆ ಮಾಡಿ ಅಂತೇಳಿ ತಮ್ಮನ್ನು ಮನವಿ ಮಾಡ್ಕೋತಾ ಇದ್ದೀನಿ.
ನಾರಾಯಣ ಸ್ವಾಮಿ.